Hi, welcome to my channel. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ drusti bottu ಏನಾಗುತ್ತೆ ನೋಡೋಣ. ಸಂಚಿಕೆ ಶುರುವಿನಲ್ಲಿ drusti dattaಗೆ ಅವ್ರ ಅಕ್ಕನ ಫೋಟೋ ತೆಗ್ದಿರೋದು ತೋರಿಸ್ತಾಳೆ. ತೋರಿಸ್ತಾ ಮತ್ತೆ ಹಿಂದಕ್ಕೆ ಸಹ ತಗೋತಾಳೆ. ಮೊಬೈಲಲ್ಲಿ ನೋಡೋದ್ಕಿಂತ ಡೈರೆಕ್ಟಾಗಿ ಎದುರಿಗೆ ನೋಡುವಂತ್ರಿ, ಮನೆಗೆ ಬನ್ನಿ ಅಂತ ಕರೀತಾಳೆ. ನಾನೇನಕ್ಕೆ ಮನೆಗೆ ಬರೋಣ, ನಾನು ಬರಲ್ಲ, ಪದೇ ಪದೇ ಬರಲ್ಲ ಅಂತ ಕೇಳ್ತಾನೆ. ಇಲ್ಲ ರೀ, ನೀವು ಬರಲೇಬೇಕು, ಅಕ್ಕ ಸಿಕ್ಕಿದಾರಿಲ್ಲ ಅಂತ ನಾನು ಹೇಳಲ್ಲ, ಆದರೆ ಮೊದಲಿನ ಥರ ಇಲ್ಲ ಅವರು, ಎಲ್ಲ ಮರ್ತೋಗಿದ್ದಾಳೆ ರೀ, ಏನಾಗಿದೆ ಏನೋ ನನ್ನ ಗುರ್ತೇ ಹಿಡಿತಾ ಇಲ್ಲ, ಅದೇ ನನಗೆ ತುಂಬ ಬೇಸರ ತಂದಿದೆ ಅಂತ ಹೇಳ್ತಾಳೆ. ಅದಕ್ಕೆ datta ಯೋಚನೆ ಮಾಡ್ತಾನೆ, ರೀ ಒಂದು ಸಲ ಬರ್ರಿ, ನೀವು ಬಂದರೆ ಎಲ್ಲ ಸರಿ ಹೋಗ್ತದಂಗ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಸರಿ ಆಯಿತು, ಅಳಕ್ಕೆ ಹೋಗಬೇಡ, ಬರ್ತೀನಿ, ಒಂದು ಕೆಲಸ ಇದೆ ಅದು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ನೇತ್ರ ಫೋ ಕಾ ಫೋನ್ ಕಾಲ್ ಮಾಡ್ತಾ ಇರ್ತಾಳೆ, ರಿಸೀವ್ ಮಾಡೋದಿಲ್ಲ, ಎತ್ತಿ ಬಿಸಾಕ್ಬಿಡ್ತಾಳೆ. ರಿಸೀವೇ ಮಾಡ್ತಾ ಇಲ್ಲ ಏನಿಲ್ಲ ಅಂತ ಎತ್ತಿ ಸೋಫಾ ಮೇಲೆ ಹಾಕ್ತಾಳೆ. ಅದೇ ಟೈಮ್ಗೆ ಬಜರಂಗಿ ಅಲ್ಲಿಗೆ ಬರ್ತಾನೆ. ಬಂದಿದ ತಕ್ಷಣ ಹೇಳ್ತಾನೆ, ನೇತ್ರ ಅವರೇ ಯಾಕೆ ಫೋನ್ ಮಾಡಿರೋ, ಅಷ್ಟು ಸಲ ಫೋನ್ ಮಾಡಿರೋ ರಿಸೀವೇ ಮಾಡ್ತಾ ಇಲ್ಲ, ಮಧ್ಯರಾತ್ರಿಲಿ ಬಂದರೆ ಏನು ಬೆಳಕು ಕರೆದ್ಮೇಲೆ ಬಂದ್ರ ಅಂತ ಕೇಳ್ತಾನೆ. ಅದಕ್ಕೆ ನಾನು ಯಾವಾಗ ಬಂದರೆ ನಿನಗೇನು ಅಂತ ಅವಳು ಕೇಳ್ತಾಳೆ. ಅಲ್ಲ ರೀ, ಫೋನ್ ಮಾಡ್ತಾಯಿದ್ದಾರೆ, ನಾವು ರೆಸ್ಪಾನ್ಸ್ ಮಾಡಬೇಕು ಅನ್ನೋದೇ ನಿಮಗಿಲ್ಲಲ್ಲ, ಎಷ್ಟು ಸಲ ಕಾಲ್ ಮಾಡಿದ್ದೀನಿ ನಾನು, ಈ ಥರ ಮಾಡಿದರೆ ಹೆಂಗೆ ಹೇಳಿ, ಹಾಂ ನೋಡಿದವ್ರು ಏನು ತಿಳ್ಕೊಳಲ್ಲ, ದೊಡ್ಡ ಮನೆ ಮಗಳು ಹೊರಗಡೆ ಇಷ್ಟೊತ್ತಲ್ಲೆಲ್ಲ ತಿರುಗಾಡ್ತದಂತ ಜನ ಏನು ಆಡ್ಕೊಳಲ್ಲ ಅಂತ ಕೇಳ್ತಾರೆ. ನಾನು ಹೊರಗಡೆ ತಿರುಗಾಡುವಷ್ಟು ಸ್ವತಂತ್ರ ಇಲ್ವಾ ನನಗೆ, ನಿನ್ನ ಕೇಳಿಬಿಟ್ಟೆ ನಾನು ಹೋಗ್ಬೇಕಾ, ಓ ನಿನ್ನ ಪರ್ಮಿಷನ್ ತೊಗೊಂಡೆ ನಾನು ಹೊರಗಡೆಗೆ ಹೋಗ್ಬೇಕಾ ಅಂತ ಕೇಳ್ತಾಳೆ. ಇಲ್ಲಿ ಕಿಶೋರ್ ಖುಷಿ ಪಡ್ತಾ ಇರ್ತಾನೆ. ಬರ್ತಾಳೆ ಶರು, ಕೇಳ್ತಾಳೆ, ಏನಾಗಿದೆ ಇವತ್ತು ತುಂಬ ಖುಷಿಯಾಗಿದೀಯಾ, ಯಾಕೆ ಏನಾಯಿತು ಹೇಳು ಅಂತ ಹೇಳ್ತಾಳೆ. ಏನಿಲ್ಲ ಹಾಗೆ ಸುಮ್ಮನೆ ಅಂತ ಹೇಳ್ತಾಳೆ. ಸರಿ, ನೀನು ಅಂದ್ಕೊಂಡಿದ್ದೆಲ್ಲ ಒಂದು ಕೆಲಸ ಅದು ಆಯಿತಾ, ಏನಾಯಿತು ಅದು ಕೆಲಸ ಅಂತ ಕೇಳ್ತಾಳೆ. ಯೋಚನೆ ಮಾಡ್ತಾನೆ ಕಿಶೋರ್. ಯೋಚನೆ ಮಾಡಿಬಿಟ್ಟು, ನಾನು ಏನಾರ ಇವಾಗ ರೂಪ ಸಿಕ್ಕಿರೋದು ಏನಾರ ಹೇಳಿದರೆ ಇವಳು drusti ಖುಷಿಗೆ ಕಲ್ಲು ಹಾಕ್ಬಿಡ್ತಾಳೆ, ಬೇಡವೇ ಬೇಡ ಹೇಳೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಬಂದ್ಬಿಟ್ಟು ಚಿಟಿಕೆ ಹೊಡೆದ್ಬಿಟ್ಟು, ಹಲೋ ಮೇಷ್ಟ್ರೇ, ನಾನು ಕೇಳಿದೆ ಏನು ಹೇಳೇ ಇಲ್ಲ ನೀವು ಅಂತ ಹೇಳ್ತಾರೆ. ಏನಿಲ್ಲ, ನಿನ್ನ ಪಾಡಿಗೆ ನೀನಿರು, ನೀನು ಏನಾರ ವಿಷಯ ಹೇಳಿದ್ರೆ ನನಗೇನು ಹೇಳ್ತೀಯಾ, ಇಲ್ಲ ತಾನೇ, ನನಗೆ ಯಾಕೆ ಕೇಳ್ತೀಯಾ ಅಂತ ಹೇಳಿ ಹೊರಟೋಗ್ತಾನೆ. ಆವಾಗ ಅಂತಾಳೆ, ಓಹೋ ಏನೋ ಇರ್ಬೋದು, ಅದಕ್ಕೆ ನೀವು ಈ ಥರ ಮಗ್ಚಕ್ಕೊಂಡು ಹೋಗ್ತಾ ಇರೋದು ಅಂತ ಹೇಳಿ ಸುಮ್ಮನಾಗ್ತಾಳೆ. ಇಲ್ಲಿ drusti ಅವ್ರ ಅಕ್ಕನಿಗೋಸ್ಕರ ಎಲ್ಲ ತಿಂಡಿ ಮಾಡಿರ್ತಾಳೆ. ಸುಮೀರಣ್ಣ ಅಲ್ಲಿಗೆ ಬರ್ತಾನೆ. ಬಂದು, ಏನಮ್ಮ ತಂಗಿಯಮ್ಮ ಇಷ್ಟೆಲ್ಲ ಅಡುಗೆ ರೆಡಿ ಮಾಡಿದೀಯಾ ಅಂತ ಹಿಂಗೆ ತಗೊಳಕ್ಕೆ ಹೋಗಿ ತನ್ನ ಮೇಲೆ ತನ್ನ ಕೈಗೆ ಬಡ್ಕೊತಾನೆ. ಯಾಕಣ್ಣ ನಿಮಗೆ ನೀವೇ ಹೊಡ್ಕೊತೀರಾ ಅಂದರೆ, ಇಲ್ಲ ನಾನು ತಗೊಳಕ್ಕೆ ಹೋದ್ರೆ ನೀನು ಹೊಡಿತೀಯ ಅಂತ ನನಗೆ ನಾನೇ ಹೊಡ್ಕೊಂಡು ಇಷ್ಟೆಲ್ಲ ತಿಂಡಿ ತಯಾರು ಮಾಡಿದ್ಯಲ್ಲ, ಮತ್ತೆ ಮುಟ್ಬೇಡಣ್ಣ, ಇದು ನಮ್ಮ ಯಜಮಾನ್ರಿಗೋಸ್ಕರ ಅಂತೀಯಲ್ಲ, ಅದಕ್ಕೆ ನಾನು ಆ ಥರ ಮಾಡಿದೆ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ನಾನು ಅವ್ರ ಸಲುವಾಗಿ ಮಾಡಿಲ್ಲ, ನಮ್ಮ ಅಕ್ಕನ ಸಲುವಾಗಿ ಅಂತ ಹೇಳ್ತಾಳೆ. ಹೌದಾ ಅಕ್ಕನ, ಹೌದಾ ಅಂತ ಖುಷಿ ಆಗ್ತಾನೆ. ಆವಾಗ ಅವಳು ತುಂಬ ಬೇಜಾರು ಮಾಡ್ಕೊತಾಳೆ. ಯಾಕೆ ತುಂಬ ಬೇಜಾರಲ್ಲಿದ್ದೀಯಾ ತಂಗಿಯಮ್ಮ ಅಂತ ಕೇಳಿದಾಗ ಹೇಳ್ತಾಳೆ, ಅಕ್ಕ ಎಲ್ಲ ಮರ್ತೋಗಿದ್ದಾಳೆ ಸುಮೀರಣ್ಣ, ಅದೇ ನನಗೆ ಬೇಜಾರು ತರ್ತಾ ಇರೋದು ಅಂತ ಹೇಳ್ತಾಳೆ. ಅಲ್ಲಿಗೆ datta ಕೇಳಿಸ್ಕೊತಾನೆ. ಸರಿ ಇದೆಲ್ಲ ಹೋಗಿ ಮನೇಲಿ ಕೊಟ್ಟು ಬರ್ತೀನಿ, ಸರಿ ಅಣ್ಣ ತಗೋ ಇವೆಲ್ಲ ತಿಂಡಿಗಳು ಅಂತ ಅವ್ನ ಕೈ ಕೊಟ್ಟು ಹೋಗ್ತಾಳೆ. ಇದನ್ನೆಲ್ಲ ನಿಂತು ಮರೆಯಲ್ಲಿ ಕೇಳಿಸ್ಕೊತಾನೆ ದತ್ತಾಬಾಯಿ. ನಿನ್ನೆ ನೈಟೆಲ್ಲ ಮಾತಾಡಿದ್ದೆಲ್ಲ ಅವನು ಜ್ಞಾಪಕ ಮಾಡ್ಕೊತಾನೆ drusti ಹೇಳಿದ್ನ. ಆಮೇಲೆ ಇಲ್ಲಿ ಹೇಳ್ತಾನೆ ಬಜರಂಗಿ ನೇತ್ರಾಗ ಹೇಳ್ತಾನೆ, ನೋಡಿ ಚಿನ್ಮಯ್ ಜೊತೆಗೆ ಹೋಗಬೇಡ, ಚಿನ್ಮಯ್ ಸರಿ ಇಲ್ಲ ಅಂತ ಹೇಳ್ತಾನೆ. ಯಾಕೆ ಕಾರಣ ಕೊಡು, ಕಾರಣ ಕೇಳಿ ಕೊಟ್ಟರೆ ನಾನು ಹೋಗೋದಿಲ್ಲ ಅಂತ ಹೇಳ್ತಾಳೆ. ನಾನು ಹೇಳೋದನ್ನ ಕೇಳು, ಚಿನ್ಮಯ್ ಸರಿ ಇಲ್ಲ, ಅವ್ನು ದೊಡ್ಡ ಫ್ರಾಡು, ಅವನು ನಿಮ್ಮ ಗುಣ ನೋಡಿ ಇಷ್ಟಪಡ್ತಾ ಇಲ್ಲ, ನೀವು ದತ್ತಾಬಾಯಿ ತಂಗಿ ಅಂತ ಇಷ್ಟಪಡ್ತಾ ಇದ್ದಾನೆ ಅಂತ ಹೇಳಿದಾಗ ಅವಳು ನೋ ಅಂತ ಕಿರಿಸ್ತಾಳೆ. ಹೌದು ನಾನು ಹೇಳ್ತಾ ಇರೋ ಸತ್ಯ ಅಂತ ಹೇಳಿದಾಗ, ಇಲ್ಲ ನಾನು ನಂಬಲ್ಲ, ನಾನು ನಂಬಲು ತಯಾರಿಲ್ಲ ಅಂತ ಹೇಳಿ ಸಿಟ್ಟಲ್ಲಿ ಓಡೋಗ್ಬಿಡ್ತಾಳೆ ನೇತ್ರ. ಅದೇ ಟೈಮಲ್ಲಿ ಇವಳು ತಿಂಡಿ ಮಾಡಿರೋವೆಲ್ಲ ತೊಗೊಂಬಂದು ಅಕ್ಕ ಅಕ್ಕ ಅಂತ ಬಂದು ಪಕ್ಕ ಕೂತ್ಕೊತಾಳೆ. ರೂಪ ದೂರ ದೂರ ಸರ್ಕೊಂತಾಳೆ. ಯಾಕಕ್ಕ ಈ ಥರ ದೂರ ಹೋಗ್ತಾಯಿದ್ಯಾ ನನ್ನ ಕಂಡ್ರೆ ಗುರ್ತು ಸಿಗ್ತಾ ಇಲ್ವಾ, ಇರು ನೀನು ನೆನ್ಪು ಮಾಡ್ಕೊಳಕ್ಕೆ ನಾನು ಏನೋ ಒಂದು ತಂದಿದ್ದೀನಿ ಅಂತ ಬಾಕ್ಸ್ ಎಲ್ಲ ಓಪನ್ ಮಾಡ್ತಾಳೆ. ಅವಳು ಓಪನ್ ಮಾಡಿದಾಗ ರೂಪ ಅದನ್ನೇ ನೋಡ್ತಾ ಇರ್ತಾಳೆ. ತಗೋ ಅಕ್ಕ ಅಂತ ಒಂದು ಚಕ್ಲಿ ಕೊಡ್ತಾಳೆ. ಅದೇ ಟೈಮಿಗೆ ಸರಿಯಾಗಿ ಅವ್ರ ಅಮ್ಮ ಬರ್ತಾರೆ. ಏನೇ drusti ಇವಾಗ ಬಂದಾ ಅಂತ ಕೇಳ್ತಾಳೆ. ಹ್ಞೂ ಅಮ್ಮ ಇವಾಗ ಬಂದೆ, ಅಕ್ಕನ ಸಲುವಾಗಿ ನಾನು ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ರವೆ ಉಂಡೆ ಮಾಡ್ಕೊಂಡು ತೊಗೊಂಬಂದಿದ್ದೀನಿ ಅಂತ ಹೇಳ್ತಾಳೆ. ಇದೆಲ್ಲ ಯಾಕೆ ತೊಗೊಂಬಂದಿದೀಯಾ, ನಾನೇ ಮನೇಲಿ ಮಾಡ್ತಾ ಇದ್ನಲ್ಲ ಅಂತ ಹೇಳಿದಾಗ, ಇಲ್ಲಮ್ಮ ನನಗೆ ಅಕ್ಕ ನೆನಪಾಗೋದು ಮುಖ್ಯ, ಅದ್ರ ಸಲುವಾಗಿ ಮಾಡ್ಕೊಂಬಂದೆ ಅಂದಾಗ ಹೇಳ್ತಾಳೆ. ದೊಡ್ಡ ಮನೇಲಿ ಮಾಡ್ಕೊಂಡು ತೊಗೊಂಬಂದೆ, ಅವರೆಲ್ಲ ಏನು ಅನ್ಕೊಳಲ್ಲ ಅಂತ ಹೇಳಿದಾಗ, ಹಾಗೇನಿಲ್ಲಮ್ಮ ಅವರೇನು ತಿಳ್ಕೊಳಲ್ಲ, ನೂರಾರು ಜನರಿಗೆ ಅನ್ನ ಹಾಕೋರು ನಾನು ಮಾಡಿದ್ರೆ ಏನಂತಾರೆ ಏನು ಅನ್ನಲ್ಲ ಬಿಡು, ನೀನೇನು ತಪ್ಪು ತಿಳಿಬೇಡ ಅಂತ ಹೇಳಿದಾಗ, ಸರಿ ಆಯಿತು ಮಗಳೇ ಅಂತ ಅಂದ್ಬಿಟ್ಟು ಮತ್ತೆ ಒಂದು ನಿಪ್ಪಟ್ಟು ಅವಳಿಗೆ ಕೊಡ್ತಾಳೆ. ಆದರೂ ಅಮ್ಮ ಅಕ್ಕ ನಾನು ಗುರ್ತೇ ಹಿಡಿತಾ ಇಲ್ವಲ್ಲ ಅಂತ ಹೇಳಿದಾಗ, ಇಲ್ಲ ಬಿಡು ಮಗಳೇ ಹೋಗ್ತಾ ಹೋಗ್ತಾ ಗುರ್ತು ಹಿಡಿತಾಳೆ ಅಂತ ಹೇಳ್ತಾಳೆ. ಸರಿ ಅಮ್ಮ ಅಂತ ಅಂದ್ಬಿಟ್ಟು ಕೈಯಲ್ಲಿ ಪ್ಲೇಟ್ ಎತ್ಕೊತಾಳೆ. ಪ್ಲೇಟ್ ಎತ್ಕೊಂಡ್ಬಿಟ್ಟು ನೋಡ್ತಾಳೆ, ಅವಳ ಫೇಸ್ ಅದರಲ್ಲಿ ಕಾಣುತ್ತೆ. ಅಮ್ಮ ಅಕ್ಕ ನನಗೆ ಯಾಕೆ ಗುರ್ತಿಡಿತಾ ಇಲ್ಲ ಅಂತ ನನಗೆ ಇವಾಗ ಗೊತ್ತಾಯ್ತಮ್ಮ, ಸರಿ ಇರಮ್ಮ ಬರ್ತೀನಿ ಅಂತ ಹೇಳಿ ಒಳಗಡೆ ಹೊರಟೋಗ್ತಾಳೆ. ಅದಕ್ಕೆ ಏನಾಯಿತು ಮಗಳೇ ಅಂತ ಕೇಳ್ತಾಳೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ, ಮುಂದಿನ ಭಾಗದಲ್ಲಿ ಸಿಗೋಣ. Thank you so much.